ದೇವಾಲಯಗಳು ನಮ್ಮ ಭಾರತೀಯ ಸಂಸ್ಕೃತಿಯ ಜೀವಾಳವಾಗಿದ್ದು, ಅನಾದಿ ಕಾಲದಿಂದ ಸನಾತನ ಧರ್ಮದ ಆಧ್ಯಾತ್ಮಿಕ ಚಿಂತನೆಗೆ ತಳಹದಿಯಾಗಿ ಪರಿಗಣಿಸಲ್ಪಟ್ಟಿವೆ. ಇವು ಕೇವಲ ಪೂಜೆಯ ಸ್ಥಳಗಳಷ್ಟೇ ಅಲ್ಲ, ಭಕ್ತಿಯ, ಶಿಸ್ತಿನ, ವಿದ್ಯೆಯ ಹಾಗೂ ಸಂಸ್ಕೃತಿಯ ಕೇಂದ್ರಗಳು ಆಗಿವೆ ಎಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸಂತೆಬೆನ್ನೂರು ತಾಲೂಕು ಯೋಜನಾಧಿಕಾರಿಯಾದ ಸಂತೋಷ್ ರವರು ತಿಳಿಸಿದ್ದರು. ತಾಲೂಕಿನ ಮರವಂಚಿ ವಲಯ ವ್ಯಾಪ್ತಿಯ ಗುಂದಿ ಹೊಸಳ್ಳಿ ಗ್ರಾಮದ ಶ್ರೀ ರಾಮಾಂಜನೇಯ ದೇವಸ್ಥಾನದ ಅಭಿವೃದ್ಧಿಗೆ 2 ಲಕ್ಷ ರೂಪಾಯಿ ಅನುದಾನದ ಚೆಕ್ ವಿತರಣೆ ಮಾಡಿ ಮಾತನಾಡಿದ ತಾಲೂಕು ಯೋಜನಾಧಿಕಾರಿಯಾದ ಸಂತೋಷ್ ರವರು, ಪೂಜ್ಯ ಶ್ರೀ ವೀರೇಂದ್ರ ಹೆಗ್ಗಡೆರವರ ಮಾರ್ಗದರ್ಶನ ಹಾಗೂ ಆದೇಶದ ಮೇರೆಗೆ ದೇವಾಲಯಗಳ ಅಭಿವೃದ್ಧಿಗಳಿಗೆ ಅನುದಾನಗಳನ್ನು ನೀಡುತ್ತಿದ್ದು, ಈ ಅನುದಾನ ಪಡೆದ ಸಮಿತಿಯವರು ದೇವಾಲಯ ನಿರ್ಮಾಣ ಮಾಡಿ ದೇವಾಲಯಗಳಲ್ಲಿ ಪ್ರತಿನಿತ್ಯ ಪೂಜಾ ವಿಧಿವಿಧಾನಗಳನ್ನು ನಡೆಸುವುದು ಹಾಗೂ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಹೋಗುವುದು ಅತಿ ಅವಶ್ಯಕ. ಗ್ರಾಮಗಳಲ್ಲಿ ದೇವಾಲಯಗಳ ನಿರ್ಮಾಣ ಮಾಡುವುದರಿಂದ ಗ್ರಾಮಗಳ ಅಭಿವೃದ್ಧಿಯಾದಂತೆ ಶ್ರೀ ಕ್ಷೇತ್ರದಿಂದ ಹಲವಾರು ಯೋಜನೆಗಳಿಂದ ಗ್ರಾಮದಲ್ಲಿ ವಯಸ್ಕರಿಗೆ ಮಾಸಾಸನ, ನಿರ್ಗತಿಕರಿಗೆ ಮನೆಗಳ ನಿರ್ಮಾಣ, ವಿದ್ಯಾರ್ಥಿ ವೇತನಗಳು, ಇನ್ನೂ ಹಲವು ಯೋಜನೆಗಳನ್ನು ಶ್ರೀ ಕ್ಷೇತ್ರದಿಂದ ನೀಡುತ್ತಿದ್ದು, ಸಮಾಜದ ಹಣವನ್ನು ಸಮಾಜಕ್ಕೆ ವಿನಿಯೋಗ ಮಾಡಿ ನಾಡಿನ ಅಭಿವೃದ್ಧಿಗೆ ಪೂಜ್ಯ ಹೆಗ್ಗಡೆರವರು ಶ್ರಮಿಸುತ್ತಿದ್ದಾರೆ. ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ನುಡಿದರು. ಈ ಸಂದರ್ಭದಲ್ಲಿ ಶ್ರೀರಾಮಾಂಜನೇಯ ದೇವಸ್ಥಾನ ಸೇವಾ ಸಮಿತಿಯ ಅಧ್ಯಕ್ಷರಾದ ಬಸವರಾಜಪ್ಪ, ಉಪಾಧ್ಯಕ್ಷರಾದ ಕುಮಾರ್, ಕಾರ್ಯದರ್ಶಿ ಮಲ್ಲೇಶಪ್ಪ, ಸೇವಾ ಸಮಿತಿಯ ಸದಸ್ಯರುಗಳಾದ ದೇವೇಂದ್ರಪ್ಪ, ಗುರುಮೂರ್ತಿ, ಹರ್ಷ, ಸುರೇಶ್ ಮತ್ತು ಪತ್ರಿಕೆ ವರದಿಗಾರರಾದ ದೇವರಾಜ್ ನೆಲ್ಲಿಹಂಕಲು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮರವಂಚಿ ವಲಯದ ಮೇಲ್ವಿಚಾರಕರಾದ ರಾಜೀವ್, ಸ್ವಸಹಾಯ ಸಂಘದ ಸದಸ್ಯರುಗಳು, ಗ್ರಾಮಸ್ಥರುಗಳು ಭಾಗಿಯಾಗಿದ್ದರು. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು.
ಕ್ಷೇತ್ರದಿಂದ ಆಗಮಿಸಿರ್ತಕ್ಕಂಥ ದೇವಾಲಯದ ಪದಾಧಿಕಾರಿಗಳೇ ಮತ್ತು ಕ್ಷೇತ್ರನಾಥ ಮಂಜುನಾಥ ಕ್ಷೇತ್ರದ ಧರ್ಮಾಧಿಕಾರಿಗಳಾಗಿರ್ತಕ್ಕಂಥ ಹೆಗಡೆಯವರನ್ನು ಸ್ಮರಿಸುತ್ತಾ, ಈ ಕ್ಷೇತ್ರದ ನಮ್ಮ ಗ್ರಾಮದ ಸ್ವಾಮಿ ರಾಮಾಂಜನೇಯ ಸ್ವಾಮಿಯನ್ನು ಸಹ ಸ್ಮರಿಸುತ್ತಾ ನಾವು ಈ ದಿವಸ ಎರಡು ಮಾತುಗಳನ್ನು ಆಡಲಿಕ್ಕೆ.
ಮಾತಾಡ್ರಿ.
200-300 ವರ್ಷಗಳಿಂದ ಇದು ಒಂದು ಕಲ್ಲು ಮಣ್ಣಿನಿಂದ ನಮ್ಮ ಹಿರಿಯರು ಕಟ್ಟಿರ್ತಕ್ಕಂಥ ಒಂದು ದೇವಸ್ಥಾನ ಇದೆ. ಎಲ್ಲ ಕೆಲಸಗಳಿದೆ, ಒಂದು 30 ಪೈಸೆ ಕೆಲಸ ಇದೆ. ಹಾಗಾಗಿಬಿಟ್ಟು ನಮಗೆ ಹಣದ ಕೊರತೆ ಆಗಿದ್ದರಿಂದ ನಾವು ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ನಮ್ಮ ಪದಾಧಿಕಾರಿಗಳು, ಸ್ಥಳೀಯ ಸಮಿತಿಯ ಪದಾಧಿಕಾರಿಗಳೆಲ್ಲ ಹೋಗ್ಬಿಟ್ಟು ಅಲ್ಲಿ ಮನವಿ ಸಲ್ಲಿಸಿದಾಗ ಬಹಳ ದೊಡ್ಡ ಮನಸ್ಸಿನಿಂದ ಮನಸ್ಸು ಮಾಡಿಬಿಟ್ಟು ಹೋಗಿ ಪರಿಶೀಲನೆ ಮಾಡಿ ಅಲ್ಲೆಲ್ಲ ನಿಮ್ಮ ಒಂದು ಎಲ್ಲರ ಒಂದು ಅಭಿಪ್ರಾಯವನ್ನು ತೆಗೆದುಕೊಂಡು ಯಾವ ರೀತಿ ಮಾಡಿದ್ದಾರೆ, ಏನು ಸದುಪಯೋಗ ಆಗಿದೆ, ನಾವು ಕೊಡ್ತಕ್ಕಂತಹದ್ದು ಸದುಪಯೋಗ ಆಗುತ್ತೆ ಇಲ್ಲವೇ ಅಂತಕ್ಕಂಥದ್ದನ್ನು ಪರಿಶೀಲಿಸಿ ಒಂದು ಚೆಕ್ ಕೊಟ್ಟು ಬರ್ರಿ ಅಂತ ಹೇಳ್ಕೊಂಡು ಶ್ರೀ ಕ್ಷೇತ್ರದ ವತಿಯಿಂದ ಹೆಗಡೆ ಅವರು ಕಳಿಸಿದ್ದಾರೆ. ಅದೇ ರೀತಿಯಿಂದ ಬಂದ್ಬಿಟ್ಟು ಅಲ್ಲಿ ಕ್ಷೇತ್ರದ ಪದಾಧಿಕಾರಿಗಳು ಬಂದ್ಬಿಟ್ಟು ಬಹಳ ಉದಾರವಾಗಿ, ಬಹಳ ಸಂತೋಷವಾಗಿ ಇಲ್ಲಿ ನೋಡ್ಬಿಟ್ಟು ಅವರು ಸಹ ಸಂತೋಷ ಪಟ್ಬಿಟ್ಟು ನಮಗೆ ಒಂದು ಚೆಕ್ಕನ್ನು ದಯಪಾಲಿಸಿದ್ದಾರೆ. ನಾವು ನಮ್ಮ ಗ್ರಾಮದ ವತಿಯಿಂದ ಶ್ರೀ ಕ್ಷೇತ್ರಕ್ಕೆ ಹೆಗಡೆ ಅವರಿಗೆ, ಪದಾಧಿಕಾರಿಗಳಿಗೆ ಎಲ್ಲರನ್ನು ಸ್ಮರಿಸುತ್ತಾ ನಾವು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಮತ್ತು ರಾಮಾಂಜನೇಯ ಸ್ವಾಮಿ ಒಳ್ಳೆಯದನ್ನು ಮಾಡಲಿ. ಈ ದೇವಸ್ಥಾನ ಅನ್ನುವಂಥದ್ದು ಅವರವರ ಒಂದು ಭಾಗ್ಯ ಅಂತೆ ಮಾಡುವಂಥದ್ದು. ಎಲ್ರಿಗೂ ಆ ಭಾಗ್ಯ ಬರಲ್ಲ. ಪುಣ್ಯದ ಕಾಲದಲ್ಲಿ ಮಾಡುವಂಥ ದೇವಸ್ಥಾನ ಅಂತೇಳಿ. ಯಾಕಂತ ಹೇಳಿದ್ರೆ ಮುಂದಿನ ಪೀಳಿಗೆಗೆ ಇದನ್ನು ಮತ್ತೆ ನಿರ್ಮಾಣ ಮಾಡಲಿಕ್ಕೆ ಅವಕಾಶ ಇಲ್ಲ. ನಮ್ಮ ದೇವರಾಜ್ ಸರ್ ಹೇಳಿದ್ರು, ಇದೊಂದು 100 ವರ್ಷದವರೆಗೆ ಏನಾಗಲ್ಲ ಸರ್ ಕಲ್ಲಿನ ದೇವಸ್ಥಾನ ಅಂತೇಳಿ. ಹಾಗಾಗಿ ಶಿಲಾಮಯವಾಗಿ ಮಾಡಿದಂಥ ಈ ದೇವಸ್ಥಾನ ಎಲ್ಲ ಗ್ರಾಮಸ್ಥರಿಗೆ ಇದರಿಂದ ಉಪಯೋಗ ಆಗಲಿ. ಮಾಡಿದಂಥ ಕಮಿಟಿಗೆ ಮತ್ತು ಎಲ್ಲ ಗ್ರಾಮಸ್ಥರಿಗೆ ಇದರ ಒಂದು ಪ್ರತಿಫಲ ದೊರಕಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥಿಸಿಕೊಂಡು ನಮ್ಮ ಕಮಿಟಿಯವರಿಗೆ 2 ಲಕ್ಷ ರೂಪಾಯಿ DDಯನ್ನು ಹಸ್ತಾಂತರ ಮಾಡ್ತೇನೆ. ಸ್ವಲ್ಪ ಈ ಕಡೆ ಬನ್ನಿ.